Belagavi ಜಿಲ್ಲೆಯ ಡಿಸಿಸಿ ಬ್ಯಾಂಕ್ ಚುನಾವಣೆಯ ನಿಮಿತ್ತ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೌಡವಾಡ ಗ್ರಾಮದಲ್ಲಿ ಶಾಂತಿಯುತವಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಕೋರಂ ಮಾಡಲು ಆಗಮಿಸಿದ ಏಳು ಜನ ಸದಸ್ಯರು ಮಾಜಿ ಸಂಸದ ರಮೇಶ್ ಕತ್ತಿ ಪರ ಬೆಂಬಲ ಸೂಚಿಸಿದರು. ಗೌಡವಾಡ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ ಕೋರಂ ಮಾಡಿ ಹೊರಬಂದ ಏಳು ಜನ ಸದಸ್ಯರು. ನಂತರ ಮಾತನಾಡಿದ ಪಿಕೆಪಿಎಸ್ ಸದಸ್ಯ ಸುರೇಶ್ ಕೋಟಬಾಗಿ, ನಾವು ಏಳು ಜನ ಸದಸ್ಯರು ರಮೇಶ್ ಕತ್ತಿ ಪರವಾಗಿ ಬೆಂಬಲ ಸೂಚಿಸಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಆದರೆ ಮೊನ್ನೆ ನಡೆದ ಸತೀಶ್ ಜಾರಕಿಹೊಳಿ ಬೆಂಬಲಿಗರಿಂದ ಗಲಾಟೆ ನಡೆದಿತ್ತು. ಇಂದು ಯಾವುದೇ ರೀತಿ ಗಲಾಟೆ ನಡೆಯಬಾರದ ಹಾಗೆ ಪೊಲೀಸರು ಬಿಗಿ ಬಂದೋಬಸ್ತನ್ನು ನೇಮಿಸಿದರು. ಸಚಿವ ಸತೀಶ್ ಜಾರಕಿಹೊಳಿಯವರ ಪರವಾಗಿದ್ದ ಯಾವುದೇ ಸದಸ್ಯರು ಪಿಕೆಪಿಎಸ್ಗೆ ಆಗಮಿಸಲಿಲ್ಲ. ಗೌಡವಾಡ ಪಿಕೆಪಿಎಸ್ ಕೋರಂ ಶಾಂತಿಯುತವಾಗಿ ನಡೆಯಿತು. Bureau report Gangadhara S Shiragavi, GS5 TV Kannada News, Hukkeri.
ಗೌಡವಾಡ ಗ್ರಾಮದಲ್ಲಿ PKPS
ಐತಲ್ಲೋ
ಕೋರಂ ಮಾಡೋ ಸಲುವಾಗಿ ನಾವೆಲ್ಲರೂ ಮೆಂಬರ್ ಹಾಜರಿದ್ದು ಏಳು ಮಂದಿ. ನಾ ಹೆಚ್ಚಿಗೆ ಮಾತಾಡೋದಿಲ್ಲ. ಮೀಡಿಯಾವರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ ಧನ್ಯವಾದಗಳು.
ಸರ್, ಯಾರ ಪರ, ಯಾರ ಪರ?
ಯಾರು?
ಕೋರಂ ಯಾರ ಪರ?
ಭಾರತಿ ಬಾಳಪ್ಪ ಪಂಚಪ್ಪ.
ಅಲ್ಲ.
ಯಾರ ಪರವಾಗಿ ಸರ್? ರಮೇಶ್ ಕತ್ತಿ ಪರವಾಗಿ. ರಮೇಶ್ ಅಣ್ಣ ಕತ್ತಿ.
ಮಾರಿ ಕಾಣಿಲ್ಲ, ನಿನ್ನ ಲೋಗನ ಕಾಣೈತಿ ಸರಿಪೆ.
ನಾ ಹೆಚ್ಚಿಗೆ ಮಾತಾಡೋದಿಲ್ಲ. ಮೀಡಿಯಾವರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ ಧನ್ಯವಾದಗಳು.
ಎಲ್ಲರೂ ಡೌನ್ ಮಾಡ್ರಿ.
ಸರ್, ಯಾರ ಪರ?
ಯಾರ ಪರ, ಯಾರ ಪರ ಸರ್?
ಯಾರ ಪರ?
ಯಾರ ಪರ?
ಕೋರಂ ಯಾರ ಪರ?
ಭಾರತಿ ಬಾಳಪ್ಪ ಪಂಚಪ್ಪ.
ಅಲ್ಲ, ಯಾರ ಪರ? ರಮೇಶ್ ಕತ್ತಿನ ಅಥವಾ ಯಾರ ಪರ?
ರಮೇಶ್ ಅಣ್ಣ ಕತ್ತಿ.
ಓಕೆ.
ಎಲ್ಲರಿಗೂ ಧನ್ಯವಾದ.
Okay sir. Raghuna.